ಉದ್ದಗಲಕ್ಕೆ ಬಂದಿರುವಂಥ ಎಲ್ಲ ಪತ್ರಕರ್ತ ಮಿತ್ರರೇ, ಈ ದಿನದ ಕಾರ್ಯಕ್ರಮ ಸಲುವಾಗಿಯೇ ಬಂದಂಥ ಹಾಗೂ ಈ ಕಾರ್ಯಕ್ರಮದಲ್ಲಿ ಈಗಲೂ ಕೂಡ ಕೊನೆಯವರೆಗೂ ಕೂಡ ಕುಳಿತಿರುವಂಥ ಎಲ್ಲ ಸಭಿಕರನ್ನು ಮತ್ತೊಮ್ಮೆ ನಾನು ಅಭಿನಂದಿಸ್ತೇನೆ. ವಿಶೇಷವಾಗಿ ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಪತ್ರಿಕಾ ಸಂಪಾದಕರ ಸಂಘ ಈ ಥರಕ್ಕೂ ಯೋಚನೆ ಮಾಡುತ್ತೆ ಅನ್ನುವಷ್ಟರ ಮಟ್ಟಿಗೆ ಅದು ಬೆಳೆದು ನಿಂತ ಬಗೆಯನ್ನು ಕೂಡ ನಾನು ಅಭಿನಂದಿಸ್ತೇನೆ. ಕಾರಣ ಏನಂದರೆ, ಮುಂಚೆ S C S T S C S T ಪತ್ರಕರ್ತರ ಸಂಘ ಅಂತ ಅಂದ ತಕ್ಷಣವೇ ಮೂಗು ಮುರಿದು ಮತ್ತೊಂದು ಕಡೆ ನೋಡ್ತಾ ಇದ್ದಂಥ ಜನ ಕೂಡ ನಾನು ನೋಡಿದ್ದೇನೆ. ಆದರೆ ಈ ಬಾರಿ ಕಳೆದ ಒಂದು ಮೂರ್ನಾಲ್ಕು ವರ್ಷಗಳಿಂದ ನಾನು ಗಮನಿಸ್ತಾ ಇದ್ದೀನಿ, ಅವರು ಆಯ್ಕೆ ಮಾಡುವ ಪ್ರಶಸ್ತಿಗಳಿಂದ ಹಿಡಿದು ಅವರು ಕಾರ್ಯಕ್ರಮ ನಡೆಸುವ, ಸಂಘಟನೆ ಮಾಡುವ ಹಂತದವರೆಗೆ ಎಲ್ಲರನ್ನೂ ಒಳಗೊಂಡುವ ಸ ಸಂಘಟನೆಯಾಗಿ ರೂಪಿಸ್ತಾ ಇದ್ದ ಇರುವ ಬಗೆ ಇದೆಯಲ್ಲ, ಅದಕ್ಕಾಗಿ ನಾನು ಅಭಿನಂದಿಸ್ತೇನೆ. ಈ ಪ್ರಶಸ್ತಿಗಳನ್ನು ಯಾರಿಗೂ ಕೊಡ್ಬೋದಾಗಿತ್ತು, ಆದರೆ ಎಲ್ಲ ವರ್ಗಗಳಲ್ಲಿ ಎಲ್ಲ ಸ್ತರಗಳಲ್ಲಿ ಕೆಲಸ ಮಾಡುವಂಥವ್ರನ್ನು ಅವರು ನೋಡಿದಂಥ ನೆಲೆಗಟ್ಟು, ಅವರ ವೃತ್ತಿ ಜೀವನದಲ್ಲಿ ನಡ್ಕೊಂಡು ಬಂದಂಥ ರೀತಿ, ಆ ಪ್ರಶಸ್ತಿಗೆ ಆ ಎತ್ತರದ ಆ ತೂಕವನ್ನು ತಡೆಯುವಂಥ ರೀತಿಯಲ್ಲಿ ಈ ಬಾರಿ ಆಯ್ಕೆ ಮಾಡಿದ್ದಾರಲ್ಲ, ಅದಕ್ಕಾಗಿ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದಿಸಬೇಕು. ಕಾರಣ ಏನಂದರೆ, ಬಹುಶಃ ಆ ಕ ಆ ಸಮುದಾಯದೊಳಗಡೆ ಆಯ್ಕೆ ಮಾಡಿ ಕೊಡುವಂಥದ್ದು ಬೇರೆ ಮಾತು, ಅದನ್ನು ಕೂಡ ಮಾಡಬೇಕಾಗತ್ತೆ, ಇಲ್ಲ ಅಂತೇಳಲ್ಲ. ಆದರೆ ಬೇರೊಂದು ಕಡೆ ಇದ್ದ ಸಂದರ್ಭದಲ್ಲೂ ಕೂಡ ಆ ಆ ಮಿಡಿತವನ್ನು ಒಳಗೊಂಡಿರುವಂಥವ್ರು, ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡುವಂಥವ್ರು, ಆ ನಿಟ್ಟಿನಲ್ಲಿ ಈಗಲೂ ಕೂಡ ಕೆಲಸ ಮಾಡ್ತಾ ಇರುವಂಥವ್ರನ್ನ ಯಾರು ಅಭಿನಂದಿಸಬೇಕು? ಆ ಕಾರಣಕ್ಕಾಗಿ ಜಿ ಎನ್ ಮೋಹನ್ ಅಂತವ್ರನ್ನ, ಹನೀಫ್ ಅಂತವ್ರನ್ನ, ಈ ಥರ ಎಲ್ಲರನ್ನೂ ಕೂಡ ಈ ಒಂದು ತೆಕ್ಕೆಗೆ, ಈ ವೇದಿಕೆಗೆ ಕರೆತಂದು ಅವರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಶಸ್ತಿಯನ್ನು ಜಿ ಎನ್ ಮೋಹನ್ ಅವರಿಗೆ ಕೊಟ್ಟಿರುವಂಥದ್ದು ನಿಜಕ್ಕೂ ಕೂಡ ಅರ್ಥಪೂರ್ಣವಾಗಿದೆ. ಅಷ್ಟೇ ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂಥ ವಿಚಾರ ಆಗಿದೆ. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದಿಸ್ತೇನೆ. ಹಾಗೆ ಬಿ ಎಂ ಹನೀಫ್ ಅವರು ಅವರ ವೃತ್ತಿ ಜೀವನದಲ್ಲೂ ಕೂಡ ನಿರಂತರವಾಗಿ ಅವ್ರು ಸಲ್ಲಿಸ್ಕೊಂಡು ಬಂದಂಥ ಸೇವೆಗೆ ಅವರಿಗೆ ಬಿ ರಾಚಯ್ಯ ಪ್ರಶಸ್ತಿ ಸಿಕ್ಕಿರೋಂಥದ್ದು ಕೂಡ ತುಂಬ ಸಂತೋಷದ ಸಂಗತಿ. ಹಾಗೆ ಹೋರಾಟಗಾರರಾದಂಥ ಮಾವಳ್ಳಿ, ನಮ್ಮ ಸ್ನೇಹಿತರು ಆದಂಥ ಮಾವಳ್ಳಿ ಶಂಕರ್ ಅವರು ಈ ವೇದಿಕೆಯಲ್ಲಿ ಅವರು ಪುರಸ್ಕೃತರಾಗಿದ್ದಾರೆ. ಹಾಗೆ ಬಸವಲಿಂಗಪ್ಪ ದತ್ತಿನಿಧಿ ಪ್ರಶಸ್ತಿಗೆ ಪುರಸ್ಕೃತರಾದಂಥ ಮಂಜುಳಾ ಹುಲಿಕುಂಟೆ ಅವರು ಈಗಷ್ಟೇ ತಮ್ಮ ಎದೆಯಾಳದ ನೋವಿನ ಮಾತುಗಳನ್ನು ಇಲ್ಲಿ ಮಾತನಾಡಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾದಂಥ ಏಕಾಂತಪ್ಪನವರು ಪ್ರೆಸ್ ಕ್ಲಬ್ ಅಧ್ಯಕ್ಷರಾಗಿದ್ದರು ದಾವಣಗೆರೆಗೆ, ನಮ್ಮ ಸಮ್ಮೇಳನದ ಸಂದರ್ಭದಲ್ಲಿ ಭಾಳ ಸಹಕಾರವನ್ನು ಕೊಟ್ಟಂಥವರು ಅವರು.
ಹಾಗೆ ಸೊಗಡು ವೆಂಕಟೇಶ್ ಅವರು, ನಮ್ಮ ಕೆ ಡಬ್ಲ್ಯೂ ಜೆ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದಂಥವ್ರು. ಏನಾದರೂ ಸಹಾಯ ಬೇಕು ಅಂದರೆ ಖಂಡಿತ ಆ ಕ್ಷಣದಲ್ಲೇ ಮಾಡುವಂಥ ಒಂದು ಆರ್ಥಿಕವಾಗಿ ಸುಸ್ಥಿತಿಯಲ್ಲಿ ಇರುವಂಥವ್ರು ಸೊಗಡು ವೆಂಕಟೇಶ್ ಅವರು. ಹಾಗೆ ಮತ್ತೊಬ್ಬರು ನಮ್ಮ ಮಂಜುಳಾ ಕಿರುಗಾವಲು, ಸದಾ ಲವಲವಿಕೆಯಿಂದ ಕೆಲಸ ಮಾಡ್ತಾ ಇರುವಂಥ ಹೆಣ್ಮಗಳು. ಹಾಗೆ ಸುರೇಶ್ ಸಿಂಧೆ ಅವರು. ಇಷ್ಟೂ ಜನ ಪ್ರಶಸ್ತಿ ಪುರಸ್ಕೃತರನ್ನು ನಾನು ವಿಶೇಷವಾಗಿ ವೈಯಕ್ತಿಕವಾಗಿ ಹಾಗೂ ಈ ಸಭೆಯ ಮೂಲಕ ಅಭಿನಂದನೆ ಮಾಡಲಿಕ್ಕೆ ಬಯಸ್ತೇನೆ. ಹಾಗೆ ಈ ನಿಟ್ಟಿನಲ್ಲಿ ಈ ಸಂಘವನ್ನು ಕಟ್ಕೊಂಡು ಹೋಗ್ತಾ ಇರುವಂಥ ರೀತಿ ಬಗೆ ಎರಡು ಕಾರಣಕ್ಕಾಗಿ ಇದರ ಹಿಂದಿನ ಶಕ್ತಿಯಾಗಿ, ಪ್ರೇರಕ ಶಕ್ತಿಯಾಗಿ ಕೆಲಸ ಮಾಡ್ತಾ ಇರುವಂಥ ನಮ್ಮ ಶಿವಮೊಗ್ಗ ಟೆಲೆಕ್ಸ್ ಮ ರವಿಕುಮಾರ್ ಅವರು, ಹಾಗೆ ಚಲುವರಾಜ್ ಅವರು, ವಿಶೇಷವಾಗಿ ನಮ್ಮ ಸೋಮಶೇಖರ್ ಕೆರಗೋಡು ಅವರು, ಯಾವಾಗಲೂ ಮುಂಚೂಣಿಯಲ್ಲಿ ನಿಂತವರು ಹೇಗೆ ಹೋಗ್ತಾರೆ ಹಾಗೆ ಸಂಘ ಹೋಗ್ತಾ ಇರುತ್ತೆ. ಆ ನಿಟ್ಟಿನಲ್ಲಿ ಯೋಚನೆ ಮಾಡುವ ಯೋಚನೆ ಮಾಡುವ ಬಗೆ ಕೂಡ ಭಾಳ ಮುಖ್ಯ. ಆ ದೃಷ್ಟಿಯಲ್ಲಿ ಈ ಸಂಘಟನೆ ಒಂದು ಎಚ್ಚರದ ಹೆಜ್ಜೆಯನ್ನು ಜವಾಬ್ದಾರಿಯುತವಾಗಿ ಇಟ್ಟಿದೆ ಅಂತ ನಾನು ಭಾವಿಸ್ತೇನೆ. ಇವತ್ತು ಪತ್ರಿಕೆಗಳ ಸಂಖ್ಯೆ ಏನು ಕಡಿಮೆ ಇಲ್ಲ. ಎಸ್ ಸಿ ಎಸ್ ಟಿ ಪತ್ರಿಕೆಗಳ ಸಂಖ್ಯೆ ಸಾಕಷ್ಟು ಸಂಖ್ಯೆಯಲ್ಲಿದೆ ಮತ್ತು ಬರ್ತಾ ಇದೆ. ಆದರೆ ಅದರಲ್ಲಿ ಗುಣಮಟ್ಟದ ಪ್ರಶ್ನೆ ಬಂದಾಗ ನಾವು ನಮ್ಮನ್ನೇ ಅಪ್ಡೇಟ್ ಮಾಡ್ಕೊಳ್ಬೇಕಾದಂಥ ಅಗತ್ಯತೆ ಇವತ್ತಿನ ಸಂದರ್ಭಕ್ಕಿದೆ. ಯಾರೋ ಬಾಯಿಗೆ ನಾವು ಟೀಕೆ ಟಿಪ್ಪಣಿ ಆಗೋ ಬದಲು ನಾವು ಸರಿಯಾದ ದಾರಿಯಲ್ಲಿ ಆ ಪತ್ರಿಕೋದ್ಯಮವನ್ನು ಅನುಸರಿಸಿ ನಡೆಸಿದರೆ ಬಹುಶಃ ನಾವು ಬೇರೆಯವ್ರಿಗೂ ಬೆಳಕಾಗ್ತೀವಿ, ಮಾದರಿ ಆಗ್ತೀವಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಶ್ರೀ ಶಿವಾನಂದ ತಗಡೂರವರ ನುಡಿಗಳಿಗೆ.